ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿಂದ ಶುರುವಾಗ್ತಿರುವಂಥ ಒಂದು ಇಂಪಾರ್ಟೆಂಟ್ ಇವೆಂಟಿಂದ ಲಾಭ ಗಳಿಸುವಂಥ ಕೆಲವು ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಯಾವ ಇವೆಂಟ್ ಇವತ್ತಿಂದ ಶುರುವಾಗ್ತಿದೆ ಅಂತ. ನೋಡೋಣ ಯಾವೆಲ್ಲ ಶೇರ್ಗಳು ಈ ಲಿಸ್ಟಲ್ಲಿ ನಮಗೆ ಸಿಗ್ತವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವತ್ತಿಂದ ಶುರುವಾಗ್ತಿರುವಂಥ ಇವೆಂಟ್ ಅಂತಂದ್ರೆ I P L twenty twenty four. ಅದರಲ್ಲೂ ಮೆನ್ಸ್ದು, ಈಗಾಗಲೇ ವುಮೆನ್ಸ್ ಆಗೋಗಿದೆ. ಮೆನ್ಸ್ ಇವೆಂಟ್ ಶುರುವಾಗ್ತಿದೆ. I P L craze ಇವತ್ತಿಂದ ಇನ್ನೂ ಹೆಚ್ಚಿನದಾಗಿ. ಇವತ್ತಿನ ಮ್ಯಾಚ್ ಕೂಡ ನೋಡ್ಬೋದು, ಸಿ ಎಸ್ ಕೆ ಹಾಗೂ ನಮ್ಮ ಆರ್ ಸಿ ಬಿ ಮ್ಯಾಚ್ ಇಂದ ಶುರುವಾಗ್ತಾ ಇದೆ. ಇದರಿಂದ ಯಾವೆಲ್ಲ ಸ್ಟಾಕ್ಗಳಿಗೆ ಬೆನಿಫಿಟ್ ಸಿಗಬಹುದು, ಇದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾವು ಯಾವಾಗ್ಲೂ ಯೋಚನೆ ಮಾಡೋದು as a long term perspective ಅಲ್ಲಿ, ಶಾರ್ಟ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಅಲ್ಲ. ಬಟ್ ಇವೆಂಟ್ ಅಂತೂ ಶಾರ್ಟ್ ಟರ್ಮ್ದು, ಎರಡು ತಿಂಗಳಿರುತ್ತೆ, ಮುಗಿಯುತ್ತೆ. ಬಟ್ ನಾವು ಇನ್ವೆಸ್ಟ್ ಮಾಡೋದು as a long term view ಅಲ್ಲಿ. ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾವು ಯಾವೆಲ್ಲ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಆಬ್ವಿಯಸ್ಲಿ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಕಂಪನಿಗಳಿಗೆ ಬೆನಿಫಿಟ್ ಸಿಗುತ್ತೆ. ಹಾಗೆ I P L ಶುರು ಆಗ್ತಿದೆ ಅಂದ ತಕ್ಷಣ, ಕಂಪನಿಗಳಿಗೆ ಬಿಸ್ನೆಸ್ ಆಗುತ್ತೆ ಅಂದ ತಕ್ಷಣ ಸ್ಟಾಕ್ ಗಳಲ್ಲಿ ರ್ಯಾಲಿ ಬರಬೇಕು ಅಂತ ಏನಿಲ್ಲ, ಬರುತ್ತೆ ಅಂತಾನೂ ಅಲ್ಲ. ಸೊ ಬರ್ಬೋದು, ಬರ್ದೇನೂ ಇರ್ಬೋದು. ಬಟ್ ನಾವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೋಡಿದಾಗ ಅಂತ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಕೊಡಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಲಾಭ ಅಂತೂ ಇದ್ದೇ ಇದೆ. ಅದು ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತದ್ದು. I P L stocks ಅಂದ ತಕ್ಷಣ ಶಾರ್ಟ್ ಟರ್ಮ್ ಅನ್ಕೋಬೇಡಿ, as a long term perspective ಅಲ್ಲೇ ನಾವು ಕವರ್ ಮಾಡ್ತಿರೋದು. ಸೊ ಮೊದಲಿಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ I P L ನ ಟೈಟಲ್ ಸ್ಪಾನ್ಸರ್ ಟಾಟಾ ಗ್ರೂಪ್. ಎಲ್ಲ ಸ್ಟೇಡಿಯಂ ಅಲ್ಲೂ ಕೂಡ ಟಾಟಾ ಗ್ರೂಪ್ ತನ್ನ ಒಂದು ಕಾರನ್ನ ನಿಲ್ಸಿರುತ್ತೆ. ಅಲ್ಲಿ ಭರ್ಜರಿಯಾಗಿ ತನ್ನ ಬ್ರಾಂಡ್ ಅಡ್ವರ್ಟೈಸ್ಮೆಂಟ್ ಅನ್ನ ಮಾಡ್ಕೊಳ್ಳುತ್ತೆ ಕೂಡ. ಸೊ ಈ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾವು ನೋಡೋದಾದ್ರೆ ಟಾಟಾ ಮೋಟಾರ್ಸ್ಗೆ ಇದರ ಬೆನಿಫಿಟ್ ಇರುತ್ತೆ. ಸೊ ಲಾಂಗ್ ಟರ್ಮ್ ಅಲ್ಲೂ ಕೂಡ ಟಾಟಾ ಮೋಟಾರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇ ವಿ ಸೆಗ್ಮೆಂಟ್ ಅಲ್ಲಂತೂ ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಜೊತೆಗೆ ಈಗ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಟಾಟಾ ಮೋಟಾರ್ಸ್ ನ ಪರ್ಫಾರ್ಮೆನ್ಸ್ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಕೂಡ ನೀವು ಟಾಟಾ ಮೋಟಾರ್ಸ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. I P L ಇಂದ ಕೂಡ ಒಂದಷ್ಟು ಬ್ರಾಂಡ್ ಅಡ್ವರ್ಟೈಸ್ಮೆಂಟ್ ಕಂಡು ಬರುತ್ತೆ. ಹಾಗೆ ಟಾಟಾ ಮೋಟಾರ್ಸ್ ಅಷ್ಟೆಲ್ಲ, ಬೇರೆ ಬೇರೆ ಪ್ರಾಡಕ್ಟ್ಸ್ ಅನ್ನು ಕೂಡ ಟಾಟಾ ಗ್ರೂಪ್ ಮಾಡ್ಕೊಳ್ಳುತ್ತೆ ಅಡ್ವರ್ಟೈಸ್ಮೆಂಟ್ ಅನ್ನ. ಸೊ ಹಾಗೆ ಮೂರುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one thirty three percent returns ಇದೆ. ಫೋರ್ ಇಯರ್ಸ್ ಅಲ್ಲಿ four sixty two percent maximum performance ನೋಡಬಹುದು. ಯಾವ ರೀತಿ ಡೌನ್ ಆಗಿತ್ತು, ನಂತರ ಯಾವ ರೀತಿ ರಿಕವರಿ ಆಗಿದೆ ಅಂತ. ಇಂಟ್ರೆಸ್ಟ್ ಇರೋ ಟಾಟಾ ಮೋಟಾರ್ಸ್ ಅನ್ನ ಸ್ಟಡಿ ಮಾಡಬಹುದು. I P L ಇಂದ ಕಂಪನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಇದ್ದೇ ಇರುತ್ತೆ. ನೆಕ್ಸ್ಟ್ ರಿಲಯನ್ಸ್ ಇಂಡಸ್ಟ್ರೀಸ್. ಕೆಲವರಿಗೆ ಆಶ್ಚರ್ಯ ಆಗ್ಬೋದು, ರಿಲಯನ್ಸ್ ಇಂಡಸ್ಟ್ರೀಸ್ ಎಲ್ಲಿಂದ ಬಂತು ಅಂತ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಮೊಬೈಲ್ ಅಲ್ಲಿ ಫ್ರೀ ಆಗಿ I P L live matches ಅನ್ನ ನೋಡಬಹುದು ಅಂತಂದ್ರೆ ಅದು ಜಿಯೋ ಸಿನಿಮಾ ಇಂದ. ಸೊ ಜಿಯೋ ಸಿನಿಮಾ ಅಥವಾ ಜಿಯೋ ಸಪರೇಟ್ ಲಿಸ್ಟೆಡ್ ಎಂಟಿಟಿ ಅಲ್ಲ, ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲೇ ಇರುವಂತಹ ಕಂಪನಿ. ಹಾಗಾಗಿ ಅದರ ಸೋಲ್ ಬೆನಿಫಿಟ್ ಇದಕ್ಕೂ ಕೂಡ ಸಿಕ್ಕೇ ಸಿಗುತ್ತೆ. ಜಿಯೋ ಸಿನಿಮಾದಲ್ಲಿ ನೀವಾಗ್ಲೇ ಈಗಾಗಲೇ ನೋಡಬಹುದು, in eighteen sponsor for I P L twenty twenty four Jio Cinema. ಹಾಗೆ ಇಲ್ಲೂ ಕೂಡ ನೋಡಬಹುದು, eighteen sponsors and two fifty advertisers. ಇದರಿಂದ ಕೂಡ ಕಂಪನಿಗೆ ಬೆನಿಫಿಟ್ ಆದೇ ಆಗುತ್ತೆ. ಜೊತೆಗೆ ಇವರು ಡಿಸ್ನಿ ಕೂಡ ಇತ್ತೀಚೆಗೆ ಮರ್ಜರ್ ಮಾಡ್ಕೊಂಡಿದ್ದಾರೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಬೆನಿಫಿಟ್ ರಿಲಯನ್ಸ್ ಇಂಡಸ್ಟ್ರೀಸ್ಗೂ ಕೂಡ ಇದ್ದೇ ಇರುತ್ತೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಜಿಯೋ ಸಿನಿಮಾ ಮೂಲಕ ತನ್ನ ಪ್ರಾಡಕ್ಟ್ ಎಲ್ಲಾನು ಕೂಡ ಅಡ್ವರ್ಟೈಸ್ ಮಾಡ್ಕೊಳ್ಳುತ್ತೆ. ಬರೀ ಲೈವ್ ಸ್ಟ್ರೀಮಿಂಗ್ ಕೊಡೋದಷ್ಟೇ ಅಲ್ಲ, ತನ್ನ ಪ್ರಾಡಕ್ಟ್ಸ್ ಅನ್ನು ಕೂಡ ಅಡ್ವರ್ಟೈಸ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಬೇರೆ ಕಂಪನಿಗಳ ಪ್ರಾಡಕ್ಟ್ ಅನ್ನು ಕೂಡ ಅಡ್ವರ್ಟೈಸ್ ಮಾಡುತ್ತೆ. ಅದರಿಂದ ಕೂಡ ರೆವಿನ್ಯೂ ಗಳಿಸುತ್ತೆ. ರಿಲಯನ್ಸ್ ಇಂಡಸ್ಟ್ರೀಸ್ಗೂ ಕೂಡ ಇದರ ಬೆನಿಫಿಟ್ ಇರುತ್ತೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನೋಡಬಹುದು, ಹತ್ತೊಂಬತ್ತುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance twenty nine percent, ಹಾಗೆ ಫೈವ್ ಇಯರ್ಸ್ ಅಲ್ಲಿ hundred and fifteen percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಸ್ಟಡಿ ಮಾಡಬಹುದು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಫುಡ್ ಅಂಡ್ ಬೇವರೇಜ್ ಸೆಗ್ಮೆಂಟ್ ಅಲ್ಲಿ ವರುಣ್ ಬೇವರೇಜಸ್. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಬೇಸಿಗೆ ಬೇರೆ ಶುರು ಆಗ್ತಿದೆ. ಸೊ ಇದರ ಪ್ರಾಡಕ್ಟ್ಸ್ ಗೆ ಬೇಡಿಕೆ ಅಂತೂ ಇದ್ದೇ ಇರುತ್ತೆ. ಜೊತೆಗೆ ಈಗ I P L season, ಇದು ಕೂಡ ಇದರ ರೆವಿನ್ಯೂಗೆ ಆಡ್ ಆಗುತ್ತೆ. ಸೊ ಸಾಕಷ್ಟು ಕೂಲ್ ಡ್ರಿಂಕ್ಸ್ ಬಿಸ್ನೆಸ್ ಅನ್ನ ಕಂಪನಿ ಮಾಡುತ್ತೆ. ಜೊತೆಗೆ ಇಂಡಿಯಾದಲ್ಲಿ ಪೆಪ್ಸಿ ಬಾಟ್ಲರ್ ಕೂಡ. ಜೊತೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತಹ ಕಂಪನಿ. ಒಂದು ಪಾಯಿಂಟ್ ಎಂಬತ್ತೆರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲೂ ಕೂಡ more than hundred percent return ಸಿಕ್ಕಿದೆ. ಫೈವ್ ಇಯರ್ಸ್ ಅಲ್ಲಿ nine ninety one percent maximum performance ಕೂಡ ನೋಡಬಹುದು. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದಕ್ಕೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ. ಜೊತೆಗೆ ಈ ಕಂಪನಿ ನಾನು ಅವಾಗಲೇ ಹೇಳ್ದಾಗೆ ಬೇಸಿಗೆನಲ್ಲಿ ತುಂಬಾ ಒಳ್ಳೆ ಬಿಸ್ನೆಸ್ ಅನ್ನ ಮಾಡುತ್ತೆ because of products. ಬೇಸಿಗೆಯಲ್ಲಿ ಈ ಕಂಪನಿಯ ಪ್ರಾಡಕ್ಟ್ ಗಳಿಗೆ ಬೇಡಿಕೆ ಜಾಸ್ತಿನೇ ಇರುತ್ತೆ. ಈಗ I P L ಶುರು ಆಗ್ತಿರೋದು ಡಬಲ್ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ. ಜೊತೆಗೆ ಎಲೆಕ್ಷನ್ ಸೀಸನ್ ಕೂಡ. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇದರ ಚಾರ್ಟ್ ಅನ್ನು ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು. ವರುಣ್ ಬೇವರೇಜಸ್ ಸ್ಟಡಿ ಮಾಡಬಹುದು. Next food and beverage segment ಅಲ್ಲಿ Jubilant Food Works, Q S R segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಅಂದ್ರೆ ಕ್ವಿಕ್ ಸರ್ವಿಸ್ ರೆಸ್ಟೋರೆಂಟ್ಸ್. ಹಾಗೆ ನೀವು ಇಲ್ಲಿ ಸೈಡ್ಗೆ ಬಂದ್ರೆ ಸ್ವಲ್ಪ ನೀವು ಇಲ್ಲಿ ನೋಡಬಹುದು, ಡೊಮಿನೋಸ್ ಪಿಜ್ಜಾ, ಡೊಮಿನೋಸ್ ಪಿಜ್ಜಾದ ಫ್ರಾಂಚೈಸ್ ಈ ಕಂಪನಿ. ಇದರ ಸೇಲ್ಸ್ ಕೂಡ ಈ ಸೀಸನ್ ಅಲ್ಲಿ ಇಂಪ್ರೂವ್ ಆಗುತ್ತೆ, ಅಂದ್ರೆ I P L season ಅಲ್ಲಿ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. Jubilant Food Works, Domino's Pizza segment ಅಲ್ಲಿ ಕೆಲಸ ಮಾಡುವಂತಹ company. Next same Q S R segment ಅಲ್ಲಿ ಕೆಲಸ ಮಾಡುವಂತಹ ದೇವಯಾನಿ ಇಂಟರ್ನ್ಯಾಷನಲ್ ಲಿಮಿಟೆಡ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿನೆಂಟು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance nine percent positive ಇದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ತರ್ಟಿ ಪರ್ಸೆಂಟ್ ಮಾತ್ರ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕ್ಯೂ ಎಸ್ ಆರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ company. Next West Life Food World, ಇದು ಮೆಕ್ಡೊನಾಲ್ಡ್ ನ ಫ್ರಾಂಚೈಸ್ ಕಂಪನಿ. ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one sixty nine percent.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೇ ಸೈಡಿಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, West Life Food World, Indian fast food restaurant holding company, subsidiary of Hardcastle Restaurants, master franchise for McDonald's in Western India and South India. So McDonald ನ ಫ್ರಾಂಚೈಸ್ ಕಂಪನಿ. ಸೊ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಿದೆ. ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ, ನೋಡಬಹುದು. ಅರೌಂಡ್ ಇಪ್ಪತ್ ಎರಡು ಇಪ್ಪತ್ಮೂರು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ನೆಕ್ಸ್ಟ್ ಇನ್ನೊಂದು ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ ಬಾರ್ಬಿಕ್ಯೂ ನೇಷನ್. ಅದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸೇಮ್ ಇದು ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಲ್ಲಿ ಮೆನ್ಷನ್ ಇಲ್ಲ, ಬಟ್ ಇದು ಕೂಡ ಕ್ಯೂ ಎಸ್ ಆರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹೆಸರಲ್ಲೇ ಇದೆ ಬಾರ್ಬೆಕ್ಯೂ. ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸಣ್ಣ ಕಂಪನಿ, ತುಂಬಾ ಜಾಸ್ತಿ ದಿನದ ಹಿಸ್ಟ್ರಿ ಇಲ್ಲ. ಇಪ್ಪತ್ತು ಪರ್ಸೆಂಟ್ ಡೌನ್ ಇದೆ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತಾರು ಪರ್ಸೆಂಟ್ ನೋಡಬಹುದು. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಅದ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಆಗಿದೆ ಈ ಸ್ಟಾಕ್. ಸೊ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು ಬಾರ್ಬೆಕ್ಯೂ ನೇಷನ್ ಅನ್ನು. ನೆಕ್ಸ್ಟ್ ಇನ್ನೊಂದು ಕಂಪನಿ ಸಫೀರೆ ಫುಡ್ಸ್. ಅದನ್ನು ಕೂಡ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಅಗೇನ್ ಇದು ಕೂಡ ಲಿಸ್ಟ್ ಆಗಿರೋದು. ಇಲ್ಲಿವರೆಗೂ ಮೂವತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ತುಂಬಾ ದೊಡ್ಡ ಮಟ್ಟದ ಮೊಮೆಂಟಮ್ ಈ ಸ್ಟಾಕ್ ಅಲ್ಲಿ ಕೂಡ ಬಂದಿಲ್ಲ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಕ್ಯೂ ಎಸ್ ಆರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಇನ್ನ ಹಾಸ್ಪಿಟಾಲಿಟಿ ಸೆಗ್ಮೆಂಟ್ ಗೆ ಬಂದ್ರೆ ಇಂಡಿಯನ್ ಹೋಟೆಲ್ಸ್, ಟಾಟಾ ಗ್ರೂಪ್ ನ ಕಂಪನಿ, ತಾಜ್ ಗ್ರೂಪ್ ಆಫ್ ಹೋಟೆಲ್ಸ್ ಇದೇ ಕಂಪನಿ ಅಂಡರ್ ಬರೋದು. ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಕೂಡ. ಒನ್ ಇಯರ್ ಅಲ್ಲಿ ಸೆವೆಂಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ಸೆವೆಂಟಿ ತ್ರೀ ಪರ್ಸೆಂಟ್ ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ಟೈಮಲ್ಲಿ ಹೋಟೆಲ್ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಯಾಕಂದ್ರೆ ಸಾಕಷ್ಟು ಜನ ಈ ಕಡೆಯಿಂದ ಆ ಕಡೆ ಟ್ರಾವೆಲ್ ಮಾಡ್ತಿರ್ತಾರೆ because of I P L, ಜೊತೆಗೆ ಪ್ಲೇಯರ್ಸ್ ಕೂಡ. ಸೊ ಸ್ಟಡಿ ಮಾಡಬಹುದು ಇಂಡಿಯನ್ ಹೋಟೆಲ್ಸ್ ಅನ್ನ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಇ ಐ ಎಚ್, ಅಗೇನ್ ಇನ್ನೊಂದು ಹೋಟೆಲ್ ಇಂಡಸ್ಟ್ರಿಯ ಸ್ಟಾಕ್ ಇ ಐ ಹೋಟೆಲ್ಸ್. ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ one sixty seven percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ನೈನ್ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟಿಂಗ್ ಕಂಪನಿ, ಇದನ್ನು ಕೂಡ ಸ್ಟಡಿ ಮಾಡಬಹುದು. Risky company. Instead of E I H ಬೇಕಾದ್ರೆ ನೀವು ಇಂಡಿಯನ್ ಹೋಟೆಲ್ ಸೆಲೆಕ್ಟ್ ಮಾಡಬಹುದು ಅಥವಾ ಲೆಮನ್ ಟ್ರೀ ಸ್ಟಡಿ ಮಾಡಬಹುದು. ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಅರವತ್ತೈದು ಪರ್ಸೆಂಟ್ ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಇನ್ನೊಂದು ಕಂಪನಿ ಇದೆ I T C. ಇದನ್ನು ಕೂಡ ಸ್ಟಡಿ ಮಾಡಬಹುದು. ತುಂಬಾ ಜನರಿಗೆ ಆಶ್ಚರ್ಯ ಆಗ್ಬೋದು, ಎಸ್ಪೆಷಲಿ ಹೊಸಬರಿಗೆ, I T C ಯಾಕೆ ಅಂತ. ಯಾಕೆಂದ್ರೆ ಈ ಕಂಪನಿ ಕೂಡ ಹೋಟೆಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುತ್ತೆ. I T ಸಿಯ ಹೋಟೆಲ್ಸ್ ಕೂಡ ಇದಾವೆ, I T C brand ಅಲ್ಲೇ ಇದಾವೆ. I T C Gardenia, I T C grand, ಈ ರೀತಿ ಹಲವಾರು ಹೋಟೆಲ್ಗಳಿದಾವೆ. ಹೋಟೆಲ್ ಚೈನ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಐದು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಒನ್ ಇಯರ್ ಅಲ್ಲಿ ಜಸ್ಟ್ ಫ್ಲಾಟ್ ಇದೆ ಅಥವಾ ಹನ್ನೆರಡು ಪರ್ಸೆಂಟ್ ಪಾಸಿಟಿವ್. ಫೈವ್ ಇಯರ್ಸ್ ಅಲ್ಲಿ ಫಾರ್ಟಿ ಫೋರ್ ಪರ್ಸೆಂಟ್ ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಇನ್ನೊಂದು ಕಂಪನಿ ಈಸಿ ಟ್ರಿಪ್ ಪ್ಲಾನರ್ಸ್. ಇದನ್ನು ಕೂಡ ಸ್ಟಡಿ ಮಾಡಬಹುದು, ಯಾಕಂದ್ರೆ ಇದು ಒಂದು ಪ್ಲಾಟ್ಫಾರ್ಮ್ ಪ್ರೊವೈಡರ್. ಹೋಟೆಲ್ ಬುಕಿಂಗ್ಸ್ ಆಗ್ಬೋದು, ಫ್ಲೈಟ್ ಬುಕಿಂಗ್ಸ್ ಆಗ್ಬೋದು, ಎಲ್ಲಾನು ಕೂಡ ಇದರ ಮೂಲಕ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಸಿಗುವಂತ ಚಾನ್ಸಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಏಳು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ವರ್ಷದಲ್ಲಿ ಪರ್ಫಾರ್ಮೆನ್ಸ್ ಫ್ಲಾಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಟ್ ಇದು ಚಾರ್ಟ್ ಅಡ್ಜಸ್ಟ್ ಆಗಿಲ್ಲ ಅಂದ್ಕೊಳ್ತೀನಿ. ಸ್ಟಾಕ್ ಸ್ಪ್ಲಿಟ್ ನ ನಂತರ ಪ್ರಾಪರ್ ಚಾರ್ಟ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. ಬಟ್ ಇಂಟ್ರೆಸ್ಟಿಂಗ್ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಓವರ್ ಆಲ್ ಇದರಲ್ಲಿ ಲಾಂಗ್ ಟರ್ಮ್ಗೆ ನಾವು ಪ್ರಿಫರ್ ಮಾಡೋದಾದ್ರೆ ಖಂಡಿತ ಒಂದೊಂದೇ ಸ್ಟಾಕ್ ಗಳನ್ನು ನೋಡ್ತಾ ಬರೋದು. ಟಾಟಾ ಮೋಟಾರ್ಸ್ ಲಾಂಗ್ ಟರ್ಮ್ಗೂ ಕೂಡ ಓಕೆ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ನೋ ಡೌಟ್, ಇದು ಕೂಡ ಲಾಂಗ್ ಟರ್ಮ್ಗೆ ಬೆಸ್ಟ್ ಸ್ಟಾಕ್. ನೆಕ್ಸ್ಟ್ ವರುಣ್ ಬೆವರೇಜಸ್ ಕೂಡ ಬೆಸ್ಟ್ ಸ್ಟಾಕ್ ಅಂತಾನೆ ಹೇಳ್ಬೋದು. So next West Life Food World ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಹಿಂದಿನ ಹಿಸ್ಟರಿಯನ್ನ ನೋಡಿದ್ರು ಕೂಡ. ಇನ್ನು ಇಂಡಿಯನ್ ಹೋಟೆಲ್ಸ್ ಇದು ಕೂಡ ಲಾಂಗ್ ಟರ್ಮ್ಗೆ ಒಳ್ಳೆ ಸ್ಟಾಕ್, ಟಾಟಾ ಗ್ರೂಪ್ ನ ಕಂಪನಿ ಇದು ಕೂಡ. ನೆಕ್ಸ್ಟ್ I T C. ಎಷ್ಟು ಸ್ಟಾಕ್ ಗಳನ್ನ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು as a long term perspective ಅಲ್ಲೂ ಕೂಡ. ಒಳ್ಳೆ ಸ್ಟಾಕ್ಗಳು, ಫಂಡಮೆಂಟಲಿ ಚೆನ್ನಾಗಿರುವಂತಹ ಸ್ಟಾಕ್ಗಳು. ಹಾಗೆ ಇನ್ನುಳಿದಂತೆ ಬೇರೆ ಸ್ಟಾಕ್ಗಳು ರಿಸ್ಕಿ ಸ್ಟಾಕ್ಗಳು. ಫಾರ್ ಎಕ್ಸಾಂಪಲ್ ಸುಬಿಲೆಂಟ್ ಫುಡ್ ವರ್ಕ್ ಆಗ್ಬೋದು, ದೇವಯಾನಿ ಇಂಟರ್ನ್ಯಾಷನಲ್ ಆಗ್ಬೋದು, Barbeque Nation, Easy Trip Planners, Lemon Tree, E I H ಇವೆಲ್ಲ ಕೂಡ ಸ್ವಲ್ಪ ರಿಸ್ಕಿ ಕಂಪನೀಸ್. ಸೊ ನಾವು ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ, ಸೊ ನಾನೇನೀಗ ಮೆನ್ಷನ್ ಮಾಡಿದೆ ಮೊದಲಿಗೆ ಕೆಲವು ಸ್ಟಾಕ್ ಗಳನ್ನ, ಅಂತ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಬರೀ I P L ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ತಪ್ಪಾಗುತ್ತೆ. ನಾವು ಲಾಂಗ್ ಟರ್ಮ್ ರಿಟರ್ನ್ಸ್ ಕೇಪಬಿಲಿಟಿನೂ ಕೂಡ ನೋಡ್ಬೇಕಾಗುತ್ತೆ. ಅದನ್ನೆಲ್ಲ ನೋಡಿ ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು ಈ ಕಂಪನಿಗಳನ್ನ. ಜೊತೆಗೆ I P L ಬಂದಿದೆ, ಸ್ಟಾಕ್ ಗಳಿಗೆ ಬೆನಿಫಿಟ್ ಕೊಡುತ್ತೆ ಅಂದ ತಕ್ಷಣ ರ್ಯಾಲಿ ಬಂದ್ಬಿಡುತ್ತೆ ಅಂತ ತಪ್ಪು ತಿಳ್ಕೊಬೇಡಿ. ರ್ಯಾಲಿ ಬರ್ಬೋದು, ಬರ್ದೇನೂ ಇರ್ಬೋದು. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಇವತ್ತಲ್ಲ ನಾಳೆ ರ್ಯಾಲಿ ಬರುತ್ತೆ, ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.